ಯಾರನ್ನೇ ಕೊಂದರೂ ಬಹಿರಂಗವಾಗಿ ಕೊಲ್ಲಬೇಕು, ಅದಕ್ಕಿಂತ ಹೆಚ್ಚಾಗಿ ಭಯಾನಕವಾಗಿ ಕೊಲ್ಲಬೇಕು. ಬಸುರಿಯರನ್ನ ಬಾನೆಟ್ನಲ್ಲಿ ತಿವಿದು ಗರ್ಭದ ಒಳಗಿನ ಮಗುವಿನ ಸಮೇತ ಕೊಂದಿದ್ದಾನೆ ಕಾಶ್ಮೀರದಲ್ಲಿ. ಎಂಬತ್ತೇಳು ವರ್ಷದ ಕಾಶ್ಮೀರಿ ಪಂಡಿತರ ಮನೆಯ ವೃದ್ಧೆಗೆ ಅವನು ಹಾರಿಸಿದ್ದು ಹದಿಮೂರು ಕಾಡತೋಸು. ಹಿಂದೂ ಹೆಂಗಸರು ವಯಸ್ಸಾದಂತೆ ಆದಂತೆ ನನಗೆ ಭಾರತ ಮಾತೆಯರಂತೆ ಕಾಣಿಸ್ತಾರೆ, ಅವರನ್ನ ಕೊಲ್ಲೋದ್ರಲ್ಲಿ ಇರುವ ಖುಷಿನೇ ಬೇರೆ ಅಂತ ಹೇಳಿಕೆ ಕೊಟ್ಟಿದ್ದ ಮುಜಮ್ಮಿಲ್ ಭಟ್. ಆದರೆ ಇವನನ್ನ ಮತ್ತೆಂದಾದರೂ ಕೊಂದರಾಯಿತು ಅನ್ನಿಸಿದ್ದು ಅಬು ಕಹಾಫಾ ಎದ್ದು ನಿಂತಾಗ. ವೇದಿಕೆಯ ಮೇಲೆ ಮುಕ್ತ ಮೈಥುನದ ನ್ಯೂಡ್ ಶೋ ಮುಗಿದಿತ್ತು. ಅಬು ಕಹಾಫಾ ಎದ್ದು ನಿಂತಾಗಲೇ ಅವನು ಆರೂವರೆ ಅಡಿಯ ದೈತ್ಯ ಎಂಬುದು ಅರಿವಿಗೆ ಬಂದದ್ದು. ಎದೆ ಅಗಸರ ಬಂಡೆಯಂತೆ ವಿಶಾಲವಾಗಿತ್ತು. ತೊಡೆಗಳಲ್ಲಿ ಅಕ್ಷರಶಃ ಕಬ್ಬಿಣವೆಂಬುದು ಮಾಂಸಖಂಡರವಾಗಿ ಕದಲುತ್ತಿತ್ತು. ಚಿರತೆಯ ಎಚ್ಚರದ ಮನುಷ್ಯ ಅಬು ಕಹಾಫಾ. ಇವನನ್ನ ನಿಜಕ್ಕೂ ಕೊಲ್ಲುತ್ತೇನಾ? ಅಬು ಕಹಾಫಾ ತನ್ನ ಇರಾನಿ ಹೆಂಡತಿಯ ನಗ್ನ ಭುಜದ ಮೇಲೆ ಆಮೆಯಂತಹ ತನ್ನ ಬಲಗೈಯನ್ನ ಹರಡಿ ಸಣ್ಣ ದನಿಯಲ್ಲಿ ಹರಟುತ್ತಾ ನಡೆಯುತ್ತಿದ್ದ. ಕಿಮ್ಗಿಂತ ಹೆಚ್ಚು ಬೆಚ್ಚಿಬಿದ್ದು ನಾನು ಅಲರ್ಟ್ ಆದದ್ದು ಬನಾನಾ ಬಾರ್ನಿಂದ ಹೊರಬರುತ್ತಿದ್ದಂತೆಯೇ ಅಬು ಕಹಾಫಾ ಮತ್ತು ಮುಜಮ್ಮಿಲ್ ಭಟ್ನ ಸುತ್ತ ಕಾರ್ಬೈನ್ ಹಿಡಿದು ಎಂಟು ಜನ ಸೆಕ್ಯೂರಿಟಿಯವರು ನಿಂತಾಗ. ಅವರೆಲ್ಲ ನೀಲಿ ದಿರಿಸಿನಲ್ಲಿ ಇದ್ದರು. ಎಂಟು ಜನ ಅಬು ಕಹಾಫನಷ್ಟೇ ದೈತ್ಯರು, ಕೈಗಳಲ್ಲಿ ಕರಿ ನಾಗರದಂತೆ ಮಿರುಗುಟ್ಟುವ ಕಾರ್ಬೈನ್. ಅವರ ಮಧ್ಯೆ ನಡೆಯತೊಡಗಿದ ಅಬು ಕಹಾಫಾ, ಮುಜಮ್ಮಿಲ್ ಭಟ್ ಮತ್ತು ಅವರ ಪತ್ನಿಯರು ಕನಿಷ್ಠ ಪಕ್ಷ ಇನ್ನೂ ಎರಡು ಸಾವಿರ ವರ್ಷ ಬದುಕಿರುತ್ತೇವೆ ಎಂಬ ಧರ್ತಿಯಲ್ಲಿ ತಮ್ಮ ಬಿ ಎಂ ಡಬ್ಲ್ಯೂಗಳ ಕಡೆಗೆ ನಡೀತಾ ಇದ್ದರು. ಆಗ ಆಗ ನನಗೆ ನೆನಪಾದವನೇ ರಾಲ್ಫ್ ಬರ್ಕಿ. ಸನ್ನಿವೇಶ ಬದಲಾಗ್ತಾ ಇದೆ. ಶೀಸ್ ಮಾರ್ನಿಂಗ್ ಅಂದಿದ್ದಳು ಸೆಕ್ರೆಟರಿ ರಫೈಲಾ. ನನಗ್ಗೊತ್ತು, ಅದು ಶುಕ್ರವಾರ. ಆತನ ಹೆಂಡತಿಯ ಪಾಲಿಗೆ ಬ್ಲ್ಯಾಕ್ ಫ್ರೈಡೆ, ಆಕೆಯ ಗಂಡ ತೀರ್ಕೊಂಡ ದುರ್ದಿನ. ಆದರೆ ನಾನು ಎಂಟು ಸಾವಿರ ಮೈಲು ದೂರದಿಂದ ಬಂದಿದ್ದೀನಿ, ಬಾಂಬೆಯಿಂದ. ಆಕೆಗೆ ಒಂದು ಮಾತು ಹೇಳು, ಬಂದಿರೋದೇ ರಾಲ್ಫ್ ಬರ್ಕಿ ಬಗ್ಗೆ, ಆತನ ಬದುಕಿನ ಕೊನೆಯ ಕ್ಷಣದ ಬಗ್ಗೆ ಮಾತನಾಡಲಿಕ್ಕೆ. ಆತ ಉಸಿರು ಚೆಲ್ಲಿದಾಗ ಮುಂಬಯಿಯ ಆಸ್ಪತ್ರೆಯಲ್ಲಿ ಮಂಚದ ಪಕ್ಕದಲ್ಲಿದ್ದವನು ನಾನೇ.
ಹಾಗಂತ ಹಾಗಂತ ರಫೈಲಾಗೆ ಪರಿಪರಿಯಾಗಿ ಹೇಳಿದ್ದೆ. ಆಮ್ಸ್ಟರ್ಡ್ಯಾಮ್ಗಳಲ್ಲಿ ಅಬು ಕಹಾಫಾ ಮತ್ತು ಮುಜಮ್ಮಿಲ್ ಭಟ್ರನ್ನ ನೋಡಿದ ಮೇಲೆ, ಕಿಮ್ನ ಹುಡುಗಿಯರು ಒದಗಿಸಿದ ವಿಲ್ಲಿ ಬ್ರಿಗೇಟ್ನ ಚಿತ್ರಗಳನ್ನ ನೋಡಿದ ಮೇಲೆ ನಾನು ರಾತ್ರೋರಾತ್ರಿ ಆಮ್ಸ್ಟರ್ಡ್ಯಾಮಿನಿಂದ ಜರ್ಮನಿಯ ಮ್ಯೂನಿಕ್ಕಿಗೆ ಬರಲೇಬೇಕು ಅಂತ ನಿರ್ಧಾರ ಮಾಡಿದ್ದೆ. ಇದು ಅತ್ಯಂತ ಕಷ್ಟದ ಕೆಲಸ ಅಂತ ನನಗೆ ಗೊತ್ತಿತ್ತು. ಅಟ್ಲೀಸ್ಟ್ ದುಸ್ಸಾಧ್ಯದ ಕೆಲಸ. ಆದರೆ ಒಂದು ಪ್ರಯತ್ನ ಮಾಡಿ ನೋಡುವ. ನನ್ನೊಂದಿಗೆ ಕುಳಿತಿದ್ದ ಭೀಷಮ್ ಸಿಗರೇಟ್ ಇಲ್ಲದೆ ಚಡಪಡಿಸ್ತಾ ಇದ್ದ. ತುಂಬ ಹೊತ್ತು ಕಾಯಿಸಲಿಲ್ಲ ಆಕೆ. ಚೆಸೆಲ್ಸಾ ರಾಲ್ಫ್ ಬರ್ಕಿ ಚೇಂಬರ್ನಿಂದ ಹೊರಬಂದಾಗ ಐವತ್ತರ ಹೆಣ್ಣು ಮಗಳ ನೀಲಿ ಕಂಗಳ ಸುತ್ತ ಕೆಂಪು ಹರಡಿತ್ತು. ಅತ್ತಿರುವುದು ಸ್ಪಷ್ಟ. ಜರ್ಮನ್ನರು ಮನುಷ್ಯರಲ್ವೇ? ನಾನು ಎದ್ದು ಹೋಗಿ ಮೊದಲು ಭಾರತೀಯ ಶೈಲಿಯಲ್ಲಿ ಪಾದ ಮುಟ್ಟಿ ನಮಸ್ಕರಿಸಿ ಆಕೆಯನ್ನ ಮೃದುವಾಗಿ ತಬ್ಬಿಕೊಂಡು I am with you ಮಾಮಾ ಅಂದೆ. ಥಟ್ಟನೆ ಆಕೆಯ ಕಣ್ಗಳಲ್ಲಿ ನೀರು ತುಯ್ದಾಡಿದವು. ನಿಮ್ಮ ಪ್ರೇಮ ನಮಗ್ ಗೊತ್ತು. ರಾಲ್ಫ್ ಬರ್ಕಿಗೆ ಭಾರತ ಅಂದ್ರೆ ಪ್ರಾಣ. ಒಂದ್ಸಲ ಆ ದೇಶಕ್ಕೆ ಹೋದ್ರೆ ಸಾವಿರ ಟಿವಿ ಶೋಗಳಿಗೆ ಆಗುವ ಸಾಮಗ್ರಿ ತರುತ್ತೇನೆ ಅಂತ ಇದ್ದ ಹುಚ್ಚ. ಅವನು ಹೋದದ್ದು ಮೊದಲ ಸಲ ಏನಲ್ಲ, ನಾನು ಎರಡು ಸಲ ಹೋಗಿದ್ದೆ. ಕೊರಳಿಗೆ ಕ್ಯಾಮ್ರಾ ನೇತಾಕೊಂಡೇ ಓಡಾಡ್ತಾ ಇದ್ದ. ನಿಮ್ಮ ಗುಜರಾತು, ಗೋಧ್ರಾ ಹತ್ಯಾಕಾಂಡ, ಪಾರ್ಲಿಮೆಂಟ್ ದಾಳಿ, ಅಕ್ಷರಧಾಮ ಯಾವುದು ಕೇಳಿ ಅವನಿಗೆ ನರ ನರ ಗೊತ್ತಿತ್ತು. ಅವನೇನು ಇಂಡಿಯನ್ನರನ್ನ ಬೆಂಬಲಿಸ್ತಾ ಇರಲಿಲ್ಲ. ಆದರೆ he was ಓಹೋ ಟೆರರಿಸಂನ ವಿರುದ್ಧವೇ ಇದ್ದ. ನಾವು ಜರ್ಮನ್ನರು ಸ್ಯಾಮ್. ಲಕ್ಷಾಂತರ ಯಹೂದಿಗಳನ್ನ ಕೊಂದು ಬದುಕಲು ಕಲಿತವರು. ಇವತ್ತು ಯಾವ ಜರ್ಮನ್ನನೂ ಹಿಟ್ಲರ್ನ ನರಮೇಧ ಸರಿ ಅಂತ ವಾದಿಸಿರೋದಿಲ್ಲ. ಯಹೂದಿಗಳ ಕಗ್ಗೊಲೆಯ ಹಾಲೋಕಾಸ್ಟ್ನ ನೆನಪು ಕೂಡ ಯಾರಿಗೂ ಬೇಡ. ನೆಲಕ್ಕೆ ಹೊಡೆದ ಬಂದೂಕಿನ ಗುಂಡು ಗುಲಾಬಿ ಹೂವಾಗಿ ಬೆಳೆಯೋದಿಲ್ಲ. ಬಿದ್ದ ಗುಂಡು ಮೊಳಕೆ ಹೊಡೆದ್ರೆ ಪಿಸ್ತೂಲೆ. ನಾವು ಜರ್ಮನ್ನರು ತುಂಬಾ ಪಾಠ ಕಲ್ತಿದ್ದೀವಿ. ನಮ್ಗಿನ್ನು ಹಿಂಸೆ ಬೇಡ. ರಾಲ್ಫ್ ಅದನ್ನೇ ಹೇಳ್ತಾ ಇದ್ದ, ಪ್ರತಿಪಾದಿಸುತ್ತಿದ್ದ ಅಂದು ಉಸಿರು ತಿರುಗಿಸಿಕೊಳ್ಳುವ ಯತ್ನ ಮಾಡಿದಳು ಆಕೆ. ಮಾಮ್, ನಿಮ್ಮ ಮನಸ್ಸು ಅರ್ಥವಾಗುತ್ತೆ. ಆದರೆ ರಾಲ್ಫ್ ಸತ್ತಿದ್ ಹೇಗೆ ನಿಮಗ್ ಗೊತ್ತಿದ್ಯಾ? ಐವತ್ತೊಂದರ ಹಿರಿಯ ಮಹಾ ಸಾಹಸಿ, ಬೆನ್ನತ್ತಿ ಬಂದ ಹಂತಕರ ಕಣ್ಣು ತಪ್ಪಿಸಿ ಮುಂಬಯಿಯ ತಾಜ್ ಹೋಟೆಲ್ಲಿನ ಒಂದು ಮಹಡಿಯಿಂದ ಇನ್ನೊಂದು ಮಹಡಿಗೆ ಹಾರಿ. ಮಾಮ್, ಅದು ಸಾವು ತಪ್ಪಿಸಿಕೊಳ್ಳುವ ಪ್ರಯತ್ನವಾಗಿರಲಿಲ್ಲ ಮಾಮ್. ರಾಲ್ಫ್ ಬರ್ಕಿಗೆ ತಕ್ಷಣಕ್ಕೆ ಹೊರಜಗತ್ತಿಗೆ ಹೇಳಬೇಕಾಗಿತ್ತು. ಅನೇಕರು ಸಾಯ್ತಾ ಇದ್ದಾರೆ, ಕೊಲ್ಲುತ್ತಿರುವವರು ಕೆಲವೇ ಜನ. Please save. ನಾನು ಹೇಗೋ ತಪ್ಪಿಸ್ಕೊಂಡೆ, ಆದರೆ my friends.
ಓಹೋ, ರ್ಯಾಲ್ಫ್ ತಪ್ಪಿಸಿಕೊಳ್ಳಲು ಆಗಲೇ ಇಲ್ಲ. ಮಹಡಿಯಿಂದ ಮಹಡಿಗೆ ಹಾರಿ ದೇಹದ ಎಲ್ಲ ಮೂಳೆಗಳು ಮುರಿದು ಮಿಸುಗಲಾಗದ ಸ್ಥಿತಿಯಲ್ಲಿ ಇದ್ದಾಗ ಕ್ರೂರಿ ಮುಜಾಹಿದ್ದೀನ್ ಆತನ ಹಿಂದಲೇ ಛಿದ್ರ ಛಿದ್ರವಾಗುವಂತೆ ಗುಂಡು ಹೊಡೆದಿದ್ದ ಮೇಲಿನ ಮಹಡಿಯಿಂದ. ನಿಮಗೆ ಗೊತ್ತಿಲ್ಲದ ವಿಷಯ ಒಂದಿದೆ. ಕೇವಲ ಮಹಡಿಯಿಂದ ಹಾರಿಬಿದ್ದು ರ್ಯಾಲ್ಫ್ ಬರ್ಕಿ ತೀರಿಕೊಂಡ ಅಂತ ಅಂದ್ಕೊಂಡಿದ್ದೀರಿ. ಅದನ್ನೇ ವಿವರಿಸಬೇಕು ಅಂತ ಅಂದ್ಕೊಂಡು ಇಲ್ಲಿ ತನಕ ಬಂದೆ, ಮ್ಯೂನಿಕ್ನ ತನಕ ಅಂದೆ. ತನ್ನ ನಿಸ್ತೇಜ ಕಣ್ಣುಗಳಲ್ಲಿ ನನ್ನನ್ನೇ ನೋಡಿದಳು ಚೆಸೆಲ್ಸಾ ಬರ್ಕಿ. ಆ ಕಣ್ಣುಗಳಲ್ಲಿ ಅಚ್ಚರಿ ಇರಲಿಲ್ಲ, ಕೇವಲ ವಿಷಾದವಿತ್ತು. ರ್ಯಾಲ್ಫ್ ಮಹಡಿಯಿಂದ ಹಾರಿ ಬಿದ್ದಿದ್ದಕ್ಕೆ ಸತ್ತನ ಅಥವಾ ಪಾಕ್ ಉಗ್ರಗಾಮಿಯ ಗುಂಡೇಟಿಗೆ ಬಲಿಯಾದನ? What makes the difference? It makes every difference ಅನ್ನುತ್ತಾ ಎದ್ದು ನಿಂತವನು ಇಪ್ಪತ್ತೊಂದರ ಹರಿಯದ ಕೇನ್ ಬರ್ಕಿ. ಅವನು ರ್ಯಾಲ್ಫ್ನ ಮೊದಲ ಪತ್ನಿಯ ಮಗ. ಸರಿಯಾಗಿ ಆರು ಅಡಿ ಮೂರು ಇಂಚು ಎತ್ತರದ ಇಪ್ಪತ್ಮೂರರ ಹುಡುಗ. ಮೊದಲ ಹೆಂಡತಿಯನ್ನ ಡಿವೋರ್ಸ್ ಮಾಡಿ ಚೆಸೆಲ್ಸಾಳನ್ನ ಮದುವೆಯಾದ ರ್ಯಾಲ್ಫ್ ತನ್ನ ಮೊದಲ ಹೆಂಡತಿಯ ಮಕ್ಕಳಿಗೂ ಅನ್ಯಾಯ ಮಾಡಿರಲಿಲ್ಲ. ಅವನ ಟೆಲಿವಿಷನ್ ಸಂಸ್ಥೆ ಕ್ಯಾಂಪ್ ಇವತ್ತಿಗೂ ಮ್ಯೂನಿಕ್ನಲ್ಲಿ ಇದೆ. ಕೆಲವು ನೂರು ಕೋಟಿ ಫ್ರಾಂಕ್ಗಳಲ್ಲಿ ನಡೆಯುವ ವ್ಯವಹಾರ. ಅದರಲ್ಲಿ ಮೊದಲ ಪತ್ನಿಯ ಮಗ ಕೇನ್ ಬರ್ಕಿಗೆ ನಲವತ್ತು ಪರ್ಸೆಂಟಿನ ಪಾಲುದಾರಿಕೆ ಇದೆ. ಹುಡುಗ ಆವೇಶದವನು, ಆದರೆ ಮಲತಾಯಿ ಚೆಸೆಲ್ಸಾ ಬಗ್ಗೆ, ಅವಳ ಮಕ್ಕಳ ಬಗ್ಗೆ ಅವನಿಗೆ ಪ್ರೀತಿ. ವ್ಯಾಪಾರದಲ್ಲಿ ನಿಜಕ್ಕೂ ಅಗ್ರೆಸಿವ್ ಆಗಿ ಮುಂದುವರಿಯುತ್ತಿರುವ ಹುಡುಗ. ಮನಸ್ಸಿನ ಆವೇಗ ಆವೇಶಗಳನ್ನ ತಕ್ಷಣಕ್ಕೆ ತೋರಗೊಡದ ಅಪ್ಪಟ ಜರ್ಮನ್. ಇಷ್ಟಕ್ಕೂ ನಿಮಗೇನ್ ಬೇಕು ಹೇಳಿ? ಅವನು ನಮ್ಮಿಬ್ಬರನ್ನೂ ಕ್ಯಾಂಪ್ ಟಿವಿ ಆಫೀಸಿನ ಗೆಸ್ಟ್ ರೂಮಿನಲ್ಲೇ ಕೂರಿಸಿ ನೇರವಾಗಿ ಕೇಳಿದ್ದ. ನೋಡು, ನಿಮ್ಮ ತಂದೆ ರ್ಯಾಲ್ಫ್ ಬರ್ಕಿ ಇಸ್ಲಾಂನ ಶತ್ರುವಲ್ಲ, ಮನುಷ್ಯ ಪ್ರೇಮವಿದ್ದ ಅಪ್ಪಟ ಜರ್ಮನ್, ಯಹೂದಿಯರ ಹತ್ಯೆಗಳನ್ನು ಒಪ್ಪಿಕೊಳ್ಳದಿದ್ದ ಪ್ರಜ್ಞಾವಂತ. ಆದರೆ ಹೇಗೆ ಸತ್ತೋದ ಹೇಳು? ಅವನು ತೆವಳುವ ಸ್ಥಿತಿಯಲ್ಲೂ ಇರಲಿಲ್ಲ. ರೂಮಿನಿಂದ ರೂಮಿಗೆ, ಕಾರಿಡಾರ್ನಿಂದ ಕಾರಿಡಾರ್ಗೆ, ಈ ಮೂಲೆಯಿಂದ ಆ ಮೂಲೆಗೆ ಓಡ್ತಾ ಇದ್ದ. ಪಾಕಿಸ್ತಾನದ ಭಯೋತ್ಪಾದಕರು ಬೆನ್ನತ್ತಿದ್ದರು. ನಾಯಿ ಓಡಿಸ್ದಂತೆ ಓಡಿಸ್ತಾ ಇದ್ರು. ಯಾಕೆ? ಯಾಕಂದ್ರೆ ರ್ಯಾಲ್ಫ್ ಬರ್ಕಿ ಮುಸ್ಲಿಮನಲ್ಲ, ಕಾಫಿರ್. ಅವನು ಬದುಕಿರಬಾರದು. ಐವತ್ತೊಂದರ ಹಿರಿಯನನ್ನ ಓಡಿಸಿ ಓಡಿಸಿಯೇ ಅರ್ಧ ಕೊಂದರು. ಅಲ್ಲಿಗೂ ನಿಮ್ಮ ತಂದೆ ಬಿಡಲಿಲ್ಲ. ಮಹಡಿಯಿಂದ ಮಹಡಿಗೆ ಹಾರ್ದ. ಮುರಿದ ಬೆನ್ನುಮೂಳೆ ತೆವಳಲಿಕ್ಕೂ ಬಿಡಲಿಲ್ಲ. ಆದರೂ ನೆರವು ಸಿಕ್ಕಿದ್ದಿದ್ರೆ ಅಪ್ಪ ಬದುಕಿಕೊಳ್ತಾ ಇದ್ದ. ನೆರವು ಸಿಗಲಿದೆ ಅಂತ ಗೊತ್ತಾದ ಕೂಡಲೇ ಎರಡು ಸಾವಿರದ ಎಂಟನೇ ರೂಮಿನ ಕಿಟಕಿಯಲ್ಲಿ ನಿಂತು ನಿಮ್ಮ ತಂದೆಯ ಬೆನ್ನಿಗೆ ಒಂದೇ ಒಂದು ಗುಂಡು ಹಾರಿಸಿತು ಲಷ್ಕರ್, ಲಷ್ಕರ್ ಎ ತೈಬಾ. ಅದಕ್ಕೆ ಎರಡೇ ಕ್ಷಣದ ಮುಂಚೆ ನಿನ್ನ ತಂದೆ ಜರ್ಮನಿಯ ತನ್ನ ಮಿತ್ರನಿಗೆ ಫೋನ್ ಮಾಡಿ ಪರಿಸ್ಥಿತಿ ವಿವರಿಸಿದ್ದರು. ಗುಂಡು ಬಿದ್ದ ಮರುಕ್ಷಣ ಅವರನ್ನು ಆಸ್ಪತ್ರೆಗೆ ಒಯ್ದದ್ದು ನಾನು.
Commando colonel Ravindra Poonacha. ಬೇಕಾ ಸಾಕ್ಷ್ಯ? My son will not excuse ಅಂತಷ್ಟೇ ಹೇಳಿ ಪ್ರಾಣ ಬಿಟ್ಟ ನಿನ್ನ ತಂದೆ. ಅದೊಂದೇ ಕಾರಣಕ್ಕೆ ಎಂಟು ಸಾವಿರ ಮೈಲು ದೂರದಿಂದ ಬಂದಿದ್ದೀನಿ ಮೈ ಬಾಯ್. ಅಮ್ಮನಿಗೆ ಪ್ರತೀಕಾರದಲ್ಲಿ ಅರ್ಥ ಕಾಣೋದಿಲ್ಲ. ಆದರೆ ನೀನು ಮಗ, ಶತ್ರುವನ್ನ ಕ್ಷಮಿಸುವ ಅವಶ್ಯಕತೆ ನಿನಗೂ ಕಂಡ್ರೆ. ಎಸ್, we are sorry. ನಿಮ್ಮ ಸಮಯ ಹಾಳು ಮಾಡಿದ್ದಕ್ಕೆ ಕ್ಷಮೆ ಇರಲಿ ಅಂದವನೇ ಮೇಲೆದ್ದೆ. ಕೇನ್ ಬರ್ಕಿಯ ಕಣ್ಗಳಲ್ಲಿ ವ್ಯತ್ಯಾಸ ಗಮನಿಸಿದ್ದು ಭೀಷಮ್. ಆನಂತರವೇ ಆಮ್ಸ್ಟರ್ಡ್ಯಾಮಿನ ಇಡೀ ಗೇಮ್ ಬದಲಾದದ್ದು. ಕಾರ್ಲೋಸ್ ಮಾಥುರ್ಗಿಂತ ಹೆಚ್ಚು ವಿಷಯ ನಮಗೆ ಕೇನ್ ಬರ್ಕಿಯ ಬಗ್ಗೆ ಗೊತ್ತಿತ್ತು. ಮುಂಬಯಿಗೆ ಪ್ರವಾಸಕ್ಕೆಂದು ಬಂದ ರ್ಯಾಲ್ಫ್ ಬರ್ಕಿ ಕೇವಲ ಟಿವಿ ಕಂಪನಿ ನಡೆಸುವ ವ್ಯಾಪಾರಿ ಆಗಿರಲಿಲ್ಲ. ಆತ ಮ್ಯೂನಿಕ್ನ ಪ್ರಸಿದ್ಧ ರಾಜಕಾರಣಿ, ಅಲ್ಲಿನ ಸಿಎಸ್ಯು ಪಕ್ಷದ ಪದಾಧಿಕಾರಿಯಾಗಿದ್ದ. ಅನೇಕ ಸಂಘ ಸಂಸ್ಥೆಗಳೊಂದಿಗೆ ರ್ಯಾಲ್ಫ್ ಬರ್ಕಿಯ ಸಂಬಂಧವಿತ್ತು. ಎಲ್ಲ ಬಿಡಿ, ಆತ ಜನ್ಮತಃ ಒಬ್ಬ ಬವೇರಿಯನ್. ಇಡೀ ಜರ್ಮನ್ ಸಮುದಾಯದ ಮನಸ್ಸು, ಆ ಜನರ ಕ್ಷಾತ್ರ ಒಂದಾದರೆ, ಜರ್ಮನಿಯ ಒಂದು ಭಾಗವೇ ಆಗಿರುವ ಬವೇರಿಯಾದ ಜನರ ಮನಸ್ಸು ಕ್ಷಾತ್ರಗಳೇ ಬೇರೆ. ಅವರು ಉಳಿದೆಲ್ಲರಿಗಿಂತ ಶ್ರೀಮಂತರು, ನೋಡಲಿಕ್ಕೆ ಉಳಿದ ಜರ್ಮನ್ನರಿಗಿಂತ ಸುಂದರರು. ಜರ್ಮನಿ ಸೈನ್ಯದ ದೊಡ್ಡ ಹುದ್ದೆಯ ಅಧಿಕಾರಿಗಳೆಲ್ಲ ಬವೇರಿಯನ್ನರೇ. ಭಯಂಕರ ಆತ್ಮಾಭಿಮಾನದ ಜನ. ಬಿಯರ್ ಎಂಬ ದೇವತಾ ದ್ರವ ಕಂಡುಹಿಡಿದವರೇ ನಾವು ಎಂಬ ಹೆಮ್ಮೆ. ಜಗತ್ತಿನ ಪ್ರತಿಯೊಬ್ಬರ ಕಣ್ಣು ಕುಕ್ಕಿಸುವ ಬಿಎಂಡಬ್ಲ್ಯೂ ಕಾರು ಸಿದ್ಧಗೊಳ್ಳುವುದೇ ಬವೇರಿಯಾದ ಮ್ಯೂನಿಕ್ನಲ್ಲಿ. ಒಬ್ಬ ಮೂವತ್ತರ ಹೆಂಗಸು ಆ ಕಂಪನಿಗೆ ಒಡತಿ. ಮೊದಲು ವಿಮಾನಕ್ಕೆ ಬೇಕಾದ ಸಲಕರಣೆ ತಯಾರು ಮಾಡ್ತಾ ಇತ್ತು ಬಿಎಂಡಬ್ಲ್ಯೂ. ಹಿಟ್ಲರ್ನ ನಂತರ ಅದು ನಿಂತು ಹೋದಾಗ ಈ ಕಂಪನಿ ಸೃಷ್ಟಿಸಿದ್ದು ಬಿಎಂಡಬ್ಲ್ಯೂ. ಅಂತಹ ಕಂಪನಿಯ ಅಧಿಕಾರಿಗಳು ಒಂದು ಮಾತು ಹೇಳಿದ್ರೆ ಸಾಕು, ಒಂದು ಜರ್ಮನ್ ಸರ್ಕಾರವೇ ಏಕೆ, ಇಡೀ ಜಗತ್ತಿನ ಅಷ್ಟೂ ದೇಶಗಳ ಸರ್ಕಾರಗಳು ಮಾನ್ಯತೆ ನೀಡುತ್ತವೆ. ಅಂತಹ ಅದ್ಭುತವಾದ ಕಾರು ಯಾರಿಗೆ ಬೇಡ? ನಮಗೆ ಕಾರುಗಳು ಬೇಕು, ಜನರೂ ಬೇಕು, ಮುಖ್ಯವಾಗಿ ವೆಪನ್ಸ್. ಇಪ್ಪತ್ತೊಂದರ ಯುವಕ ಕೇನ್ ಬರ್ಕಿ ಒಂದು ಕ್ಷಣ ನನ್ನ ಕಣ್ಣುಗಳನ್ನೇ ನೋಡಿದ. ಜರ್ಮನ್ನರು ಒಂದು ಚೂರೂ ಭಾವುಕರಲ್ಲ. ಆದರೆ ಕೊಟ್ಟ ಕೆಲಸವನ್ನ ಕೊಟ್ಟ ಅವಧಿಯಲ್ಲಿ ಅದಕ್ಕಿಂತ ಚೆನ್ನಾಗಿ ಈ ಜಗತ್ತಿನಲ್ಲಿ ಇನ್ಯಾರೂ ಮಾಡಲು ಸಾಧ್ಯವೇ ಇಲ್ಲ ಎಂಬಂತೆ ಮಾಡಿ ಮುಗಿಸಿ ನಿಮ್ಮ ಮೆಚ್ಚುಗೆಯನ್ನೂ ನಿರೀಕ್ಷೆ ಮಾಡದೆ ಎದ್ದು ಹೋಗಿ ಬಿಯರ್ ಕುಡಿಯಲು ಕುಳಿತು ಬಿಡ್ತಾರೆ. ಆಮೇಲೆ ಅವರನ್ನ ನೀವು ಕೆಲಸಕ್ಕೆ ಕರೆಯಲು ಸಾಧ್ಯವಾಗುವುದು ಸೋಮವಾರವೇ.
ನನಗೆ ಯೋಚನೆ ಮಾಡಲಿಕ್ಕೆ ಸಮಯ ಕೊಡಿ. ಸಂಜೆ ತನಕ ನನಗೆ ಕಂಪನಿಯ ಸಭೆಗಳಿದ್ದಾವೆ. ಸರಿಯಾಗಿ ಏಳು ಗಂಟೆಗೆ ನಿಮ್ಮನ್ನ ಥಿಯೋಡರ್ ಡೊಂಬ್ಯಾರಿ ಸ್ಟ್ರಾಸೆಯ ತಿರುವಿನಲ್ಲಿ ಮ್ಯುಲ್ಲರ್ ಕಾಫಿ ಹೌಸ್ನಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಿಮಗೆ ಅದೇ ರಸ್ತೆಯಲ್ಲಿರುವ ಹೋಟೆಲ್ ರೆನೈಸೆನ್ಸ್ನಲ್ಲಿ ತಂಗುವ ವ್ಯವಸ್ಥೆ ಮಾಡ್ತೀನಿ. Just relax. ಅದ್ಭುತವಾದ ವೀಸನ್ ಬಿಯರ್ ಸಿಗುತ್ತೆ. ಪಿಲ್ಸ್ ಬಿಯರ್ ನಿಮಗೆ ಗೊತ್ತೇ ಇರಬೇಕು. ಬಿಯರ್ ಹುಟ್ಟಿದ ತೊಟ್ಟಿಲೆ ನಮ್ಮ Bavaria. Have a nice time ಅಂದಿದ್ದ. ಅವನು ಚಿಕ್ಕವನಾದರೂ ಮಾತಿನಲ್ಲಿ ಪ್ರಾಮಾಣಿಕತೆ ಇತ್ತು. ಅಪ್ಪನ ಅನುವಂಶಿಕತೆಯ ಅಥವಾ ಬವೇರಿಯಾದ ನೆಲದ ಗುಣವ? ಭೀಷಂ ಹೊರಬಂದವನೇ ಸಿಗರೇಟು ಹಚ್ಚಿ ನಿರುಮ್ಮಳನಾದ. ಬೆಳ್ಬೆಳಗ್ಗೆ ಬಿಯರ್ ಕುಡಿಯುವ ಉತ್ಸಾಹ ಇಬ್ಬರಿಗೂ ಇರಲಿಲ್ಲ. ಸುಮ್ಮನೆ ಒಮ್ಮೆ ಮ್ಯೂನಿಕ್ ಒಲಿಂಪಿಕ್ ವಿಲೇಜ್ನ ಕಡೆಗೆ ಹೋದರಾಯಿತು ಅಂದುಕೊಂಡು ಹೋದೆವು. ಪ್ಯಾಲೆಸ್ತೀನದ ಉಗ್ರರು ನರಮೇಧ ನಡೆಸಿದ ಜಾಗವದು. ಹದಿಮೂರು ಜನ ಇಸ್ರೇಲಿ ಅಥ್ಲೀಟ್ಗಳನ್ನ ಮನೆ ಹೊಕ್ಕು ಕದ ಮುರಿದು ಕಟ್ಟಿಹಾಕಿ ಹೊತ್ತೊಯ್ದು ಹೆಲಿಕಾಪ್ಟರ್ಗಳಲ್ಲಿ ಕೂರಿಸಿ ಇಸ್ರೇಲ್ ಸರ್ಕಾರವನ್ನ ಬೆದರಿಸಿದ್ದರು ಪ್ಯಾಲೆಸ್ತೀನಿಯನ್ ಉಗ್ರರು. ಏನದು ಅವರ ಗುಂಪಿನ ಹೆಸರು? Black September. ಸುಮಾರು ಎರಡು ಸಾವಿರ ಉಗ್ರರನ್ನ ಬಿಡುಗಡೆ ಮಾಡದಿದ್ದರೆ ಒಲಿಂಪಿಕ್ಸ್ಗೆಂದು ಮ್ಯೂನಿಕ್ಗೆ ಬಂದಿರುವ ಅಷ್ಟು ಇಸ್ರೇಲಿ ಅಥ್ಲೀಟ್ಗಳನ್ನ ಕೊಂದು ಬಿಡೋದಾಗಿ ಒಂದೇ ಧಮಕಿ ಹಾಕಿದ್ದರು. ಆದರೆ ಇಸ್ರೇಲ್ನ ಗಂಡು ಸಿಂಹಾಸನದ ಮೇಲೆ ಕುಳಿತಿದ್ದಾಕೆ ಗೋಲ್ಡಾ ಮೇರ್. ಭಯಂಕರ ಹಠದ, ಎಲ್ಲೆಲ್ಲೂ ರಾಜಿಯಾಗದ, ಸಾವಿಗೆ ಯಾವತ್ತೂ ಹೆದರದ ಎಪ್ಪತ್ತರ ವೃದ್ಧೆ. ಕಿಲ್ the terrorists ಅಂತಷ್ಟೇ ಅಂದಿದ್ದಳು. ಇಸ್ರೇಲಿ ಕಮಾಂಡೋಗಳಿಗೆ ಬಿಟ್ಟುಬಿಟ್ಟಿದ್ದಿದ್ರೆ ಮ್ಯೂನಿಕ್ಗೆ ನುಗ್ಗಿ ಅಷ್ಟು ಉಗ್ರರನ್ನ ಕೊಂದು ಇಸ್ರೇಲಿ ಪಟುಗಳನ್ನ ಸಲೀಸಾಗಿ ಬಿಡಿಸಿಕೊಂಡು ಹೋಗಿಬಿಡ್ತಾ ಇದ್ರು. ಆದರೆ ಜರ್ಮನ್ನರು ಅದಕ್ಕೆ ಅವಕಾಶ ಕೊಡಲಿಲ್ಲ. ಕಮಾಂಡೋಗಳು ನಮ್ಮವರೇ ಇದ್ದಾರೆ, ನಾವೇ ರಕ್ಷಿಸುತ್ತೇವೆ ಅಂತ ಹಠಕ್ಕೆ ಬಿದ್ದರು. ಹೆಲಿಕಾಪ್ಟರ್ಗಳಲ್ಲಿ ಅಥ್ಲೀಟ್ಗಳನ್ನ ಕೂರಿಸಿಕೊಂಡು ತಮಗೋಸ್ಕರ ತರಿಸಿ ನಿಲ್ಲಿಸಲಾದ ಲುಫ್ತಾನ್ಸಾ ವಿಮಾನ ಸರಿಯಾಗಿದೆಯೋ ಇಲ್ಲವೋ, ಅದು ಅಸಲಿಯೋ ನಕಲಿಯೋ ನೋಡಿ ಅಥ್ಲೀಟ್ಗಳನ್ನೆಲ್ಲ ತುಂಬಿಕೊಂಡು ಕೈರೋಗೆ ಹೊರಡುವ ಪ್ರಯತ್ನದಲ್ಲಿ ಇದ್ದಾಗಲೇ ಜರ್ಮನಿಯ ಕಮಾಂಡೋ ಒಬ್ಬ ವಿಮಾನದ ಬಳಿ ನಿಂತ ಉಗ್ರನ ಕಡೆಗೆ ಗುಂಡು ಹಾರಿಸಿಬಿಟ್ಟಿದ್ದ. ಅದೂ ಕೂಡ ಗುರಿ ತಪ್ಪಿತ್ತು. ಆಗಲೇ ಶುರುವಾಗಿ ಹೋಯಿತು ಭಯಾನಕವಾದ ಗನ್ ಫೈಟ್. ಜರ್ಮನಿಯ ಕಮಾಂಡೋಗಳಿಗೆ ಇಂತಹ ಮಸಲತ್ತಿನ ಯುದ್ಧ ಗೊತ್ತೇ ಇರಲಿಲ್ಲ. ಆದರೆ ಬ್ಲ್ಯಾಕ್ ಸೆಪ್ಟೆಂಬರ್ ಉಗ್ರರಿಗೆ ತಾವು ಬದುಕಿ ಹೊರಬೀಳುತ್ತೇವೆ ಎಂಬ ಆಸೆಯೇ ಇಲ್ಲದಂತಾಗಿತ್ತು. ಅವರು ಸಾಯಲಂದೇ ಬಂದ ಫಿದಾಯಿನ್ಗಳು. ಇನ್ನೇನಿದೆ, ಹೆಲಿಕಾಪ್ಟರ್ನಲ್ಲಿದ್ದ ಅಥ್ಲೀಟ್ಗಳನ್ನೆಲ್ಲ ಮೊದಲು ಗುಂಡಿಕ್ಕಿ ಕೊಂದರು. ಇನ್ನೊಬ್ಬ ಉಗ್ರ ಗ್ರೆನೇಡ್ ಹಾಕಿ ಉಳಿದೆರಡು ಹೆಲಿಕಾಪ್ಟರ್ಗಳನ್ನ ಉಡಾಯಿಸಿಬಿಟ್ಟ.
ಒಬ್ಬ ಉಗ್ರನೇನೋ ಸಿಕ್ಕುಬಿದ್ದ, ಇನ್ನಿಬ್ಬರು ಗಾಯಗೊಂಡಿದ್ದರು. ಆದರೆ ಇಸ್ರೇಲಿ ಕ್ರೀಡಾಪಟುಗಳ ನೆತ್ತರಿನಿಂದ ಬವೇರಿಯಾದ ಮ್ಯೂನಿಕ್ ನಗರದ ಆಟದ ಬಯಲು ತೊಯ್ದು ಕೆಂಪಗಾಗಿತ್ತು. ಎಷ್ಟಾದವು ವರ್ಷ? ಮೂವತ್ತೊಂಬತ್ತು ವರ್ಷಗಳಲ್ಲಿ ಮ್ಯೂನಿಕ್ನ ಒಲಿಂಪಿಕ್ ವಿಲೇಜ್ನಲ್ಲಿ ನೆತ್ತರ ಮರಕೆಗಳೂ ಇಲ್ಲ. ಇವತ್ತಿನ ತಲೆಮಾರಿನವರಿಗೆ ಆ ಹತ್ಯಾಕಾಂಡದ ನೆನಪೂ ಇಲ್ಲ. ಅಲ್ಲೊಂದು ಹೆಕ್ಟೇರ್ಗಟ್ಟಲೆ ವಿಶಾಲವಾದ ಅದ್ಭುತ ತೋಟವಿದೆ. ನಿರ್ಮಿಸಿದ ತಿಳಿನೀರಿನ ಕೆರೆ ಇದೆ. ಮಕ್ಕಳಿಗೆ ಆಡಲಿಕ್ಕೆ ಏನು ಬೇಕು ಹೇಳಿ? ಜಗತ್ತಿನ ಗಾಯಕರೆಲ್ಲ ಬಂದು ಒಲಿಂಪಿಕ್ ವಿಲೇಜ್ನ ಐತಿಹಾಸಿಕ ಹಾಲ್ನಲ್ಲಿ ಹಾಡಿ ಖ್ಯಾತಿ ಗಳಿಸ್ತಾರೆ. ಉದ್ದಕ್ಕೂ ಬಿಯರ್ ಕೌಂಟರ್ಗಳಿವೆ, ಬಾರ್ಗಳಿವೆ, ಸ್ವಚ್ಛಗೆ ಫಳಗುಡುವ ಟಾಯ್ಲೆಟ್ಗಳು. ಇತಿಹಾಸ ಎಷ್ಟು ಬೇಗ ನರಮೇಧಗಳನ್ನ ಮರೆತು ಹೋಗುತ್ತದೆ ಅಲ್ಲವೇ? ಮುಂಬೈದಾದರೂ ಎಷ್ಟು ದಿನದ ನೆನಪು? ಸುಟ್ಟಿದ್ದ ತಾಜ್ ಹೋಟೆಲಿನ ಗೋಡೆ ಕಿಟಕಿಗಳನ್ನ ರಾತ್ರೋರಾತ್ರಿ ಬದಲಾಯಿಸಿ ಬಣ್ಣ ಹಚ್ಚಿ ಹಿಂದಿನ ದಿನ ಇಲ್ಲೇನೂ ನಡೆದೇ ಇಲ್ಲ ಎಂಬಂತೆ ಮಾಡಿಬಿಟ್ರು ನಮ್ಮವರು. ಇತಿಹಾಸದ ಪ್ರಜ್ಞೆಯೇ ಇಲ್ಲದ ಜನ. ಸುಟ್ಟ ಕರಕಲನ್ನ ಹಾಗೆ ಇರಿಸಿದ್ದರೆ, ಶಾಶ್ವತಗೊಳಿಸಿದ್ದಿದ್ದರೆ ಅದೊಂದು ಸ್ಮಾರಕವಾಗ್ತಾ ಇತ್ತು. ನೋಡಿದಾಗಲೊಮ್ಮೆ ಪಾಕಿಸ್ತಾನದ ಲಷ್ಕರಿ ಉಗ್ರರ ವಿರುದ್ಧ ನೆತ್ತರು ಕುದಿಯುತ್ತಿತ್ತು. ಅಬು ಕಹಾಫನ ಚಿತ್ರ ನನ್ನ ಕಣ್ಣ ಮುಂದಿನಿಂದ ಸರಿಯಲಲ್ಲದು. ಅವನ ಗುಂಡು ಕಲ್ಲಿನಂತಹ ನೆತ್ತಿಗೆ ನಾನೇ ನಾನೇ ಗುಂಡು ಹೊಡಿಬೇಕು. ಆದರೆ ಈ ಹುಡುಗ ಕೇನ್ ಬರ್ಕಿ ನಿಜಕ್ಕೂ ನೆರವಾಗಬಲ್ಲನಾ? ಮತ್ತೆ ಮತ್ತೆ ಪ್ರಶ್ನೆ ಅಲ್ಲಿಗೆ ಬಂದು ನಿಲ್ಲುತ್ತಿತ್ತು. ಇಷ್ಟಕ್ಕೂ ಇಸ್ರೇಲಿಗಳನ್ನ ಉಗ್ರರು ಎಲ್ಲಿಂದ ಎಳ್ಕೊಂಡು ಹೋದ್ರು? ಕೇಳಿದ್ದ ಭೀಷಂ. ಆ ವಿವರಗಳು ನನಗೆ ಗೊತ್ತಿದ್ದವು. ಒಲಿಂಪಿಕ್ ವಿಲೇಜ್ನಿಂದ ಒಂದು ಮುಕ್ಕಾಲು ಕಿಲೋಮೀಟರ್ ದೂರದಲ್ಲಿದೆ ಕೊನೋಲಿ ಸ್ತ್ರಾಸೆ. ಜರ್ಮನಿಯಲ್ಲಿ ಸ್ತ್ರಾಸೆ ಅಂದರೆ ಬೀದಿ, ಸ್ಟ್ರೀಟ್. ಮೂವತ್ತೊಂಬತ್ತು ವರ್ಷಗಳ ಹಿಂದೆ ಒಲಿಂಪಿಕ್ಸ್ಗೆಂದೇ ಸೃಷ್ಟಿಯಾದ ಪ್ರದೇಶವಿದು. ಆ ಬೀದಿಯ ಮೂವತ್ತೊಂದನೇ ನಂಬರಿನ ಮನೆ. ಅಲ್ಲಿಂದ ಬಸ್ಸಿಗೆ ತುಂಬಿಕೊಂಡು ಫ್ಯೂಯರ್ ಸೈನ್ ಫೀಲ್ಡ್ ಬ್ರೂಕ್ನಲ್ಲಿರುವ ಏರ್ ಬೇಸ್ಗೆ ಒಯ್ಯುವ ಇರಾದೆ ಇತ್ತು. ಮ್ಯೂನಿಕ್ನ ಹಳೆಯ ಏರ್ಪೋರ್ಟ್ ರೋಮ್ಗೆ ಒಯ್ಯುತ್ತೇವೆ ಅಂದುಕೊಂಡರಾದರೂ ಅದು ಸಾಧ್ಯವಾಗಲಿಲ್ಲ. ಹೊರಡುವ ಮುನ್ನ ಪ್ರತಿಭಟನೆ ಮಾಡಿದ್ದಕ್ಕೆ ಇಬ್ಬರು ಇಸ್ರೇಲಿಗಳನ್ನ ಅಲ್ಲೇ ಮೂವತ್ತೊಂದನೇ ನಂಬರಿನ ಮನೆಯಲ್ಲೇ ಕೊಂದು ಹಾಕಿದ್ದರು. ಬುಲೆಟ್ ಬಿದ್ದ ರಭಸಕ್ಕೆ ನೂರ ಎಂಬತ್ತು ಕೆಜಿ ತೂಕದ ರೆಸ್ಲರ್ ಯೋಸೆಫ್ ರೊಮಾನೋನ ದೇಹ ಸರಿಯಾಗಿ ಸೊಂಟದ ಬಳಿ ಇಬ್ಬಾಗವಾಗಿ ಹೋಗಿತ್ತು. ಭೀಷಂನೊಂದಿಗೆ ಆ ಮನೆಗೆ ಹೋದಾಗ ವೃದ್ಧನೊಬ್ಬ ತನ್ನ ಮೊಮ್ಮಗಳಿಗೆ ಹಕ್ಕಿಗಳ ಬಗ್ಗೆ ಪುಸ್ತಕದಲ್ಲಿನ ಚಿತ್ರ ತೋರಿಸುತ್ತಾ ಹೇಳ್ತಾ ಇದ್ದ. ಆತನಿಗೆ ಇಂಗ್ಲಿಷ್ ಬರದು. ಅಷ್ಟಿಷ್ಟು ಪ್ರಶ್ನೆ ಜರ್ಮನ್ನಲ್ಲೇ ಕೇಳಿದೆವು. ಮುದುಕ ನಕ್ಕುಬಿಟ್ಟ. ಬವೇರಿಯಾದವರು ಬಿಯರ್ ಕುಡಿಯೋದ್ರಲ್ಲಿ ಗಟ್ಟಿಗರು, ಉಗ್ರರ ಜೊತೆ ಹೋರಾಡೋದೆಲ್ಲ ಸುಳ್ಳು. ಅಂದ್ಹಾಗೆ ಮನೆಗೆ ಬಂದಿದ್ದೀರಿ, ಬಿಯರ್ ಬೇಕಾ?
ಅಂತ ಕೇಳಿದ್ದ. ಭೀಷಂನ ಮುಖದ ಮೇಲೆ ಚಿಂತೆಯ ಗೆರೆಗಳಿದ್ದವು. ಇಲ್ಲಿಯ ತನಕ ಬರುವ ಅವಶ್ಯಕತೆ ಇತ್ತ? ಅಬು ಕಹಾಫಾ ಮತ್ತು ಮುಜಮ್ಮಿಲ್ ಭಟ್ ನಮ್ಮ ಪಟ್ಟಿಯಲ್ಲಿರೋದೇನೋ ನಿಜ, ಆದರೆ ಕೊಲ್ಲಲೇಬೇಕಾ? ಆಮ್ಸ್ಟರ್ಡ್ಯಾಮ್ನಲ್ಲೇ ಕೊಲ್ಲಬೇಕಾ? ಹೆಂಗಸರೊಂದಿಗೆ ಅಷ್ಟೆಲ್ಲ ರಕ್ಷಣೆಯಲ್ಲಿ ಇರುವಾಗ? ಹಿಂತೆಗೆಯುವ ಅಥವಾ ಹೆದರುವ ಮಾತಲ್ಲ. ಗುರುತು ಪರಿಚಯವಿಲ್ಲದ ಈ ಬವೇರಿಯಾದ ಹುಡುಗ ನೆರವಾದಾನೆಂದು ಏಕೆ ಅಂದುಕೊಳ್ಳುತ್ತಿದ್ದೇವೆ? ಇವನ ತಾಕತ್ತಾದರೂ ಎಂತಹುದು? ಮುಂಚಿನ ಹತ್ಯೆಗಳಿಗೆ ಸಹಕರಿಸಿದವರು ಜೊಸೆಪ್ಪಿಯಂತಹ ಕಸುಬುದಾರರು. ಈಗಲೂ ಖನಾಸ ಕಿಮ್ನ ನೆರವಿದೆ. ಅಂಥವರು ತೆಗೆದುಕೊಂಡ ದುಡ್ಡಿಗೆ ಕರಾರುವಕ್ಕಾಗಿ ಕೆಲಸ ಮಾಡಿಬಿಡ್ತಾರೆ. ಅಸಲಿ ಕಿಲ್ಲಿಂಗ್ ನಾವು ಮಾಡುತ್ತೇವೆ, ಅದು ಶುದ್ಧ ಕಸುಬುದಾರಿಕೆ. ಆದರೆ ಬವೇರಿಯಾದ ಈ ಹುಡುಗ, ಇವನಿಂದ ತೊಂದರೆ ಆಗದಿದ್ರೆ ಸಾಕು. ಬಹುಶಃ ಭೀಷಂ ಹಾಗಂತ ಯೋಚನೆ ಮಾಡ್ತಾ ಇದ್ದ. ಬವೇರಿಯಾದ ಹುಡುಗನಿಂದ ಏಜೆಂಟ್ಗಳಿಗೆ ಸಹಾಯವಾದೀತಾ? ಕೇಳೋಣ.